ಜೀವಂತ ಬಸವನು ಕಲ್ಲಾದ ಕಥೆಯನ್ನ ನಾನಿವತ್ತು ಹೇಳಲಿಕ್ಕೆ ಹೊರಟಿದ್ದೀನಿ. ಈ ದೇವಸ್ಥಾನವನ್ನ ತೋರಿಸ್ತಿರೋದಕ್ಕೆ ಇದರ ಇತಿಹಾಸ ಕೂಡ ತುಂಬಾನೇ ರೋಚಕವಾಗಿದೆ. ಈ ದೊಡ್ಡ ಗಣಪತಿಯ ದೇವಸ್ಥಾನವನ್ನ ಮೊದಲಿಗೆ ನೋಡಿ ನಾವು ಆಮೇಲೆ ನಂದಿ ದೇವಸ್ಥಾನಕ್ಕೆ ಹೋಗೋಣಂತೆ. ಈ ದೊಡ್ಡ ಗಣೇಶನ ದೇವಸ್ಥಾನದ ಆ ವಿಗ್ರಹವು ಗಣೇಶ ವಿಗ್ರಹ ಅನ್ ಏಕಶಿಲಾ ವಿಗ್ರಹವಾಗಿದ್ದು ಹನ್ನೊಂದು ಅಡಿ ಉದ್ದ, ಹದಿನಾರು ಅಡಿ ಅಗಲವಿದೆ. ಈ ವಿಗ್ರಹಕ್ಕೆ ನೂರು ಕೆಜಿ ಬೆಣ್ಣೆ ಬೇಕಂತೆ ನವನೀತ ಅಲಂಕಾರಕ್ಕೆ. ಈ ಒಂದು ನವನೀತ ಅಲಂಕಾರ, ಬೆಣ್ಣೆ ಅಲಂಕಾರವನ್ನು ನೋಡುವುದು ಕಣ್ಣಿಗೆ ಹಬ್ಬ, ನಿಜಕ್ಕೂ ತುಂಬಾನೇ ಖುಷಿ ಆಯಿತು. ಹಾಗೆ ಅದನ್ನ ಮುಗಿಸಿ ನಾನೀಗ ನಂದಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಇದು ಮೇಲ್ಗಡೆ ಸಣ್ಣ ಗುಡ್ಡದ ಮೇಲಿರುವ ನಂದಿ ದೇವಸ್ಥಾನವಾಗಿದ್ದು ನಿಜಕ್ಕೂ ಈ ಇಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆಯ ಚಿತ್ರಣವನ್ನ ಕೂಡ ನೀವಿಲ್ಲಿ ಕಾಣ್ಬೋದಾಗಿದೆ. ಈ ಒಂದು ದೇವಸ್ಥಾನದ ವಿಶೇಷತೆ ಅಂದ್ರೆ ತುಂಬಾನೇ ಆ ಒಂದು ಬೆಂಗಳೂರಿನ ಮೊದಲ ಕಡಲೆಕಾಯಿ ಪರಿಷೆ ಇಲ್ಲಿ ನಡೆಯುತ್ತಿರುವಂತಹ ಈ ಒಂದು ದೇವಸ್ಥಾನದ ವಿಶೇಷತೆ ಕೂಡ ಹೌದು. ಆ ಕಡೆಯ ಕಾರ್ತಿಕ್ ಸೋಮವಾರ ಇಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಸೊ ಈ ನಂದಿ ವಿಗ್ರಹವು ಏಕಶಿಲಾ ವಿಗ್ರಹವಾಗಿದ್ದು ಹನ್ನೆರಡು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದ, ಹನ್ನೊಂದು ಅಡಿ ಅಗಲವಾಗಿರುವುದು. ಹಾಗೆ ಈ ನಂದಿ ವಿಗ್ರಹ ಈಗಲೂ ಕೂಡ ಬೆಳೆಯುತ್ತಿರುವುದು ಒಂದು ಅಚ್ಚರಿಯ ಸಂಗತಿ. ಹಾಗೆ ಇಂದಿನ ಕಾಲದಲ್ಲಿ ಈ ಪ್ರದೇಶದಲ್ಲಿ ನೆಲಗಡಲೆ ಅಂದ್ರೆ ಕಡಲೆಕಾಯಿ ಬೆಳೀತಿದ್ರಂತೆ. ಆ ಸಮಯದಲ್ಲಿ ಪ್ರತಿ ಹುಣ್ಣಿಮೆಯ ರಾತ್ರಿ ಒಂದು ಬಸವಣ್ಣ ಬಂದು ಬೆಳೆದ ಬೆಳೆಯನ್ನೆಲ್ಲ ತಿಂತಿತ್ತಂತೆ. ಸೊ ರೈತರು ಬೆಳೆಯನ್ನು ಕಾಯುವಾಗ ಬಸವಣ್ಣನನ್ನ ನೋಡಿ ಅಟ್ಟಿಸ್ಕೊಂಡು ಹೋದಾಗ ಬಸವಣ್ಣ ಅಲ್ಲೇ ಬೆಟ್ಟದ ಮೇಲೆ ಕಲ್ಲಾಗಿ ನಿಂತಿದ್ದನ್ನ ಕಂಡು ಜನರು ಅಂದ್ರೆ ರೈತರು ಪ್ರಾಯಶ್ಚಿತ್ತಕ್ಕಾಗಿ ಶಿವನನ್ನು ಬೇಡಿದಾಗ ಈ ಒಂದು ಮೊದಲ ಬೆಳೆಯನ್ನು ಇಲ್ಲಿ ಬಸವಣ್ಣನಿಗೆ ನೀಡಿದ್ರೆ ನಿಮ್ಮ ಪ್ರಾಯಶ್ಚಿತ್ತ ಫಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರಂತೆ. ಸೊ ಅದರಿಂದ ಬಸವಣ್ಣನಿಗೆ ಹಾಗೆ ಗಣೇಶನಿಗೆ ಮೊದಲ ಬೆಳೆಯಂತೆ ಅಂದ್ರೆ ಕಡಲೆಕಾಯಿಯ ಮೊದಲ ಬೆಳೆಯನ್ನ ಕೊಟ್ಟು ಇಲ್ಲಿ ಅಭಿಷೇಕ ಮಾಡಲಾಗುತ್ತದೆ. ಕಡೆಯ ಕಾರ್ತಿಕ್ ಸೋಮವಾರ ತುಂಬಾನೇ ವಿಜೃಂಭಣೆಯಿಂದ ಇಲ್ಲಿ ಹಬ್ಬ ಹಾಗೂ ಜಾತ್ರೆ ನಡೆಯುತ್ತೆ. ಈ ಒಂದು ಅನ್ ಬಸವಣ್ಣನ ನೋಡೋದೇ ನಿಜವಾಗ್ಲೂ ಕಣ್ಣಿಗೆ ಖುಷಿ. ಹಾಗೆ ಅದ್ರ ಪಕ್ಕ ಸುಮಾರು ದೇವಸ್ಥಾನಗಳಿದೆ. ನೀವಿಲ್ಲಿ ನೋಡ್ತಿದ್ದೀರಾ ಎಷ್ಟೊಂದು ದೇವಸ್ಥಾನಗಳು ಆವರಣದಲ್ಲಿ ಇರುವಂತದನ್ನ ಕಾಣ್ಬೋದಾಗಿದೆ. ಹಾಗೆ ಈ ದೇವಸ್ಥಾನದ ತುಂಬಾ ವಿಶೇಷತೆ ಹಾಗೂ ಇತಿಹಾಸಗಳನ್ನ ನಾವಿಲ್ಲಿ ತಿಳ್ಕೋಬಹುದು. ಸುಮಾರು ಈಗಿನ ಬೆಂಗಳೂರು, ಈಗಿನ ಬಸವನಗುಡಿ ಏನಿದೆ ಅದು ಮೊದಲು ಸುಂಕೇನಹಳ್ಳಿ ಆಗಿತ್ತು. ಹಳ್ಳಿಯ ವಾತಾವರಣದಿಂದ ತುಂಬಿದಂತಹ ಈ ಪ್ರದೇಶ ಈಗ ಜನಸಂದಣಿಯಿಂದ ತುಂಬಿ ಹೋಗಿದೆ. ಹಾಗೆ ಇಲ್ಲಿನ ಶಾಪಿಂಗ್ ಮಾಲ್ಗಳು, ಶಾಪಿಂಗ್ ಕಾಂಪ್ಲೆಕ್ಸ್ಗಳು, ಡಿ ವಿ ಜಿ ರೋಡು, ನಿಜಕ್ಕೂ ಒಂದು ಫುಡ್ ಸ್ಟ್ರೀಟು, ಇದೆಲ್ಲ ನೋಡಿದಾಗ ಮನಸ್ಸಿಗೆ ಖುಷಿಯ ಜೊತೆಗೆ ಸ್ವಲ್ಪ ಬೇಸರ ಸಂಗತಿ. ಖಂಡಿತ ಈ ಬೇಸಿಗೆಯಲ್ಲಿ ನಿಮ್ಮ ಮಕ್ಕಳನ್ನ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಮಕ್ಕಳಿಗೂ ಕೂಡ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಇತಿಹಾಸದ ಬಗ್ಗೆ ತಿಳಿಸಿ ಬಿಡಿಸಿ ಹೇಳಿ. ಯಾಕೆಂದ್ರೆ ಅವ್ರಿಗೂ ಕೂಡ, ಅವರ ಮಕ್ಕಳಿಗೆ ಕೂಡ ಈ ಒಂದು ಸಂಸ್ಕೃತಿ, ಸಂಪ್ರದಾಯ, ಇತಿಹಾಸ, ನಮ್ಮ ದೇವಸ್ಥಾನಗಳ ಬಗ್ಗೆ ಅರಿವು ಕೂಡ ಮೂಡಬೇಕು ಅಂದ್ರೆ ನಾವು ನಮ್ಮ ಮಕ್ಕಳನ್ನ ಅವಾಗವಾಗ ಈ ತರದ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹಾಗೆ ನಮ್ಮ ಇಲ್ಲಿ ಏನು ಒಂಬತ್ತು ರಾಶಿಗಳಿದೆ, ಒಂಬತ್ತು ರಾಶಿಗೆ ಯಾವ ಗ್ರಹ, ಹಾಗೆ ಯಾವ ರಾಶಿ, ಯಾವ ಧಾನ್ಯ, ಯಾವ ಒಂದು ಗಿಡ ಬರುತ್ತೆ ಅಂತ ಇಲ್ಲಿ ನೀವಿಲ್ಲಿ ಈ ದೇವಸ್ಥಾನ ಆವರಣದಲ್ಲಿ ಕೂಡ ಇದೆ, ಅದನ್ನು ಕೂಡ ನೀವಿಲ್ಲಿ ಕಾಣ್ಬೋದಾಗಿದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದೀನಿ. ನನಗಂತೂ ತುಂಬಾನೇ ಖುಷಿ ಇದೆ. ನಮ್ಮ ಸಮಯ ಒಂದು ಈ ದೇವಸ್ಥಾನದಲ್ಲಿ ಕಳೆಯೋದ್ರಿಂದ ಮನಸ್ಸಿಗೆ ತುಂಬಾನೇ ಖುಷಿಯ ಜೊತೆಗೆ ಮನಸ್ಸಿನ ನೆಮ್ಮದಿ ಕೂಡ ತಾಣ ಕೂಡ ಹೌದು. ಮನಸ್ಸಿಗೆ ಎಷ್ಟು ಖುಷಿ ನೆಮ್ಮದಿಯ ಸಿಗುತ್ತೆ ಅಂದರೆ ನೀವು ಮಕ್ಕಳನ್ನ ಕರ್ಕೊಂಡು ಬಂದಾಗ ನಿಮ್ಗಿಲ್ಲಿ ಅರ್ಥ ಆಗತ್ತೆ. ಮಕ್ಕಳ ಜೊತೆಗೆ ಮಕ್ಕಳನ್ನ ದೇವಸ್ಥಾನದ ಜೊತೆಗೆ ಇಲ್ಲಿರುವ ಶಾಪಿಂಗ್ ಕಾಂಪ್ಲೆಕ್ಸು, ಫುಡ್ ಸ್ಟ್ರೀಟು ಎಲ್ಲಾನು ಸುತ್ತಾಡ್ಕೊಂಡು ಹೋದ್ರೆ ಒಂದು ಆಫ್ ಡೇ ಜರ್ನಿ ನೀವಿಲ್ಲಿ ಕಳಿಬೋದು. ಇಲ್ಲಿ ಎಲ್ಲಮ್ಮ ದೇವಸ್ಥಾನ, ಸುಮಾರು ದೇವರುಗಳನ್ನ ನೀವಿಲ್ಲಿ ಕಾಣ್ಬೋದಾಗಿದೆ. ಸೊ ಸುಮಾರು ದೇವಸ್ಥಾನದ ಜೊತೆಗೆ ಅಲ್ಲಿನ ಚಿತ್ರಣಗಳು ಏನು ಬಸವನಗುಡಿಯ ಸುತ್ತಮುತ್ತ ಏನಿದೆ, ಮುಂದೆ ಹಿಂದಿನ ಕಾಲದಲ್ಲಿ ಹೇಗೆಲ್ಲ ಜಾತ್ರೆ ನಡೀತಿತ್ತು ಅದನ್ನ ಚಿತ್ರಣಗಳ ಮುಖಾಂತರ ನೀವು ಮಕ್ಕಳಿಗೆ ಇಲ್ಲಿ ತೋರಿಸ್ಬೋದಾಗಿದೆ. ಅದರ ನಂತರ ನಾನಿಲ್ಲಿ ಹಳೆಯ ದೇವಸ್ಥಾನ ಅದ್ರ ಪಕ್ಕನೇ ಇರುವಂತಹ ಆಂಜನೇಯ ಅಂದ್ರೆ ಕಾರಂಜಿ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ಒಂದು ದೇವಸ್ಥಾನದ ವಿಶೇಷತೆ ಕೂಡ ತುಂಬಾನೇ ಚೆನ್ನಾಗಿದೆ. ಕೆಂಪೇಗೌಡರು ಕೆಂಪೇಗೌಡರ ಕಾಲದಲ್ಲಿ ಆಳ್ವಿಕೆ ನಡೆಸಿದಾಗ ಇದು ಏನು ಮುಚ್ಚೋಗಿದ್ದಂತಹ ದೇವಸ್ಥಾನ ಕೆಂಪೇಗೌಡರಿಗೆ ಗೋಚರವಾಗಿ ಕನಸಿನಲ್ಲಿ ಬಂದು ಅದನ್ನ ನಿರ್ಮಿತವಾಗಿರುವಂತಹ ದೇವಸ್ಥಾನ ಕೂಡ ಹೌದು. ನೀವಿಲ್ಲಿ ನೋಡ್ತಿದ್ದೀರಾ, ಈ ದೇವಸ್ಥಾನದ ಒಳಗಡೆ ಯಾವುದೇ ವಿಡಿಯೋ ಮಾಡೋ ಹಾಗಿಲ್ಲ, ಅದರಿಂದ ನಾನು ದೇವಸ್ಥಾನದ ಹೊರಗಡೆ ಭಾಗವನ್ನ ತೋರಿಸಿದ್ದೀನಿ. ಹಾಗೆ ಆ ಈ ಒಂದು ದೇವರು ಆ ಆಂಜನೇಯನ ಮುಖ ಈ ಒಂದು ರಾಮನ ಮುಖದ ಕಡೆ ಅಂದ್ರೆ ರಾಮನ ಕಡೆ ತಿರುಗಿ ನಮಸ್ಕರಿಸುವಂತಹ ಭಂಗಿಯಲ್ಲಿ ಆಂಜನೇಯನನ್ನ ಕಾಣ್ಬೋದಾಗಿದೆ. ಹಾಗೆ ಇಲ್ಲಿ ವಿಶಾಲವಾದ ಪ್ರಾಂಗಣವನ್ನ ಕೂಡ ನೋಡ್ಬೋದಾಗಿದೆ. ದೇವಸ್ಥಾನ ನಿಜಕ್ಕೂ ತುಂಬಾನೇ ಸುಂದರವಾಗಿ ತುಂಬಾನೇ ಅತ್ಯದ್ಭುತವಾಗಿದೆ. ಅದನ್ನ ನೋಡಿ ನಾನಿಲ್ಲಿ ಹಳೆಯ ಕಾಲದ ಒಂದು ಆ ಪಾರ್ಕಿಗೆ ಕರ್ಕೊಂಡ್ ಬಂದಿದ್ದೀನಿ. ಈ ಉದ್ಯಾನವನ ತುಂಬಾ ಹಳೆಯ ಕಾಲದಾಗಿದ್ದು, ಹಾಗೆ ತಾತನ ಹತ್ರ ಕೂಡ ಈ ತಾತಂಗೆ ಕಣ್ ಕಾಣಿಸಲ್ಲ. ನಿಜಕ್ಕೂ ನಾನು ಯಾಕೆ ಈ ವಿಡಿಯೋ ಹಾಕಿದ್ದೀನಿ ಅಂದ್ರೆ ಅಲ್ಲೆಲ್ಲಾದ್ರೂ ನೋಡಿದಾಗ ತಾತಂಗೆ ಒಂದು ವ್ಯಾಪಾರ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನನ್ಗಂತೂ ತುಂಬಾನೇ ಖುಷಿ ಇದೆ. ಸೊ ಅವ್ರ ಮುಖ ಕೂಡ ತೋರ್ಸಕ್ಕೆ ನನ್ಗೆ ಇಷ್ಟ ಆಗ್ಲಿಲ್ಲ. ಸೊ ಅದನ್ನ ಈಗ ನೋಡ್ತಿದ್ದೀರಾ, ಇಲ್ಲಿ ಕೆಂಪೇಗೌಡರ ಕಾಲದಲ್ಲಿ ಕಹಳೆ ಬಂಡಿ ಅಂತ ಇಲ್ಲಿ ಉದ್ಯಾನಕ್ಕೆ ಹೆಸರಿತ್ತು. ಈಗ ಹಳೆಯ ಬ್ರಿಟಿಷ್ನವ್ರು ಬಂದ್ಮೇಲೆ ಬ್ಯೂಗಲ್ ರ್ಯಾಕ್ ಅಂತ ಹೆಸರಾಗಿರುವಂಥದ್ದು. ಈ ಪಾರ್ಕು, ಈ ಉದ್ಯಾನವನ ನಿಜಕ್ಕೂ ಆ ಒಂದು ಒಂಥರ ಒಳ್ಳೆಯ ಫೀಲನ್ನು ಕೊಡುತ್ತೆ, ಒಂದು ಕಾಡ್ಗೆ ಹೋದಂಥ ಫೀಲ್ ಕೊಡುತ್ತೆ ನಿಜಕ್ಕೂ. ಬೆಳಗ್ಗಿನ ಹೊತ್ತು ಅಥವಾ ಸಂಜೆ ಹೊತ್ತು ನೀವು ಇಲ್ಲಿ ಬಂದರೆ ಅದರದ ಒಂದು ಹಕ್ಕಿಗಳ ಕಲರವ ಜೊತೆಗೆ ಈ ಒಂದು ಹೊಸತನ, ಏನೋ ಒಂದು ಖುಷಿ, ಏನೋ ಒಂದು ಆ ಸೌಂಡ್ನ ಕೇಳ್ತಾ ಕೇಳ್ತಾ ನಾವೆಲ್ಲೋ ಕಳೆದೇ ಹೋಗ್ತೀವಿ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟವಾದ ಉದ್ಯಾನವನ ಅಂದರೆ ಪಾರ್ಕಲ್ಲಿ ಇದು ಕೂಡ ಒಂದು. ಸುಮಾರು ಬೇಜಾರಾದಾಗ, ಖುಷಿ ಆದಾಗ ಓಡೋಡ್ ಬರ್ತೀನಿ. ಸುಮಾರು ನನಗೆ ಇಲ್ಲಿ ಹದಿನೆಂಟು ಹತ್ತು ಒಂದು ಹತ್ತೊಂಬತ್ತು ವರ್ಷದಿಂದ ನಾನಿಲ್ಲಿ ವಾಸವಾಗಿರೋದ್ರಿಂದ ಈ ಪಾರ್ಕು ಅದೇನೋ ಮನಸ್ಸಿಗೆ ತುಂಬಾನೇ ಅತ್ಯದ್ಭುತ ಹತ್ರ ಆಗಿರುವಂಥದ್ದು ಅಂತ ಹೇಳ್ಬೋದು. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, ಸುಮಾರು ಕವಿಗಳನ್ನ ಕೆತ್ತನೆ ಮಾಡಲಾಗಿದೆ. ಹಾಗೆ ಇಲ್ಲಿ ಸುಮಾರು ಪುಸ್ತಕ ಬಿಡುಗಡೆ ಸಮಾರಂಭಗಳು ಕೂಡ ಆಗಾಗ ನಡೀತಿರುತ್ತೆ. ಸೊ ಅಲ್ಲಿ ಕೂರ್ಲಿಕ್ಕೆ, ಅಲ್ಲಿ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ವೇದಿಕೆ ಕೂಡ ಇದೆ. ನೋಡ್ತಿದ್ದೀರಾ, ನನಗಂತೂ ಈ ಒಂದು ಪಾರ್ಕಿಗೆ ಬರೋದು ಅಂದರೆ ಮನಸ್ಸಿಗೆ ತುಂಬಾ ಖುಷಿ ಸಿಗುತ್ತೆ. ಸೊ ನೀವು ಕೂಡ ಒಮ್ಮೆ ಭೇಟಿ ನೀಡಿ, ಅದರಲ್ಲೂ ಮಕ್ಕಳ ಜೊತೆ ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತೀನಿ. ಹಾಗೆ ಮಕ್ಕಳ ಜೊತೆ ಬಂದಾಗ ಮನಸ್ಸಿಗೆ ಎಲ್ಲೋ ಒಂದು ಸಲ ಒಂದು ಸ್ವಲ್ಪ ಖುಷಿಯ ಜೊತೆಗೆ ಮನಸ್ಸಿನ ಒಂದು ನೆಮ್ಮದಿ, ಹಾಗೆ ಮಕ್ಕಳ ಜೊತೆಗೆ ಬಾಂಡಿಂಗ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ನನಗೆ ತುಂಬಾ ಖುಷಿ ಕೊಡುವಂಥ ಜಾಗದಲ್ಲಿ ಇದು ಕೂಡ ಒಂದು. ಹಾಗೆ ಇಲ್ಲಿ ಹತ್ರ ಇರುವಂತಹ ಬೈಟು ಕಾಫಿಲಿ ಒಂದು ಕಾಫ್ ಕಾಫಿ ಕುಡಿದು ಹಾಗೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತು ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಕೂಡ ನನಗೆ ಸಿಗುತ್ತೆ. ಸೊ ನಿಮಗೆ ಈ ಒಂದು ವಿಡಿಯೋ ಏನೆಲ್ಲ ಹೇಗೆ ಅನಿಸ್ತು, ಏನೆಲ್ಲ ಖುಷಿ ಆಯಿತು, ಯಾವುದ್ರ ಬಗ್ಗೆ ಹೇಗೆ ಅದ್ರ ಬಗ್ಗೆ ಎಲ್ಲ ಕಮೆಂಟ್ ಮಾಡ್ಬೋದು. ಹಾಗೆ ಈ ದೇವಸ್ಥಾನ ಕೂಡ ಅಲ್ಲಿ ಅದ್ರ ಪಕ್ಕದಲ್ಲೇ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಹಳೆ ಕಾಲದ ಈಶ್ವರ ದೇವಸ್ಥಾನ ನೋಡ್ಕೊಂಡು ಬನ್ನಿ. ಹಾಗೆ ಹೇಗಿತ್ತು ಏನು ಅಂತ ಕಮೆಂಟ್ ಮುಖಾಂತರ ನನಗೆ ಹಾಕಿ. ನಿಮ್ಮ ಪ್ರೋತ್ಸಾಹದ ಜೊತೆಗೆ ನನ್ನ ನಿಮ್ಮ ಅಭಿಪ್ರಾಯವೂ ಕೂಡ ತುಂಬಾ ಮುಖ್ಯ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಭಾವಜೀವಿ ಭಾವನಾ.